ನಿಮಗಿರೋ ದೊಡ್ಡ ಖುಷಿ ಏನಪ್ಪಾ ಅಂದ್ರೆ ನಿಮ್ಮ ಮೂರು ಜನ ಮಕ್ಕಳು.
ಹೌದು.
ರಾಜ್ಗುರು ಒಬ್ಬ ಪ್ರಚಂಡ ಕಲಾವಿದ, ಅದ್ಭುತ ಅವನು.
ಹೌದು. ಹೌದು ಹೌದು ಹೌದು.
Because ಆತ ಓದ್ತಾ ಇರೋ ದಿನಗಳಿಂದ ನಾನು ಬಲ್ಲೆ ಆತನನ್ನ.
ಹೌದು.
ಮತ್ತಿಬ್ಬರು ಹೆಣ್ಣು ಮಕ್ಕಳು.
ಹೌದು.
ಥಿಯೇಟರ್ನಲ್ಲಿ ಆತ ಒಂದ್ ಕಡೆ, ಭರತನಾಟ್ಯದಲ್ಲಿ ಇನ್ನೊಬ್ರು ಒಂದ್ ಕಡೆ, ಅಂದ್ರೆ ಎಲ್ಲರನ್ನೂ ಹಾಗೇ ಬೆಳೆಸಿದೀರಾ ಸರ್ ನೀವು.
ಹೌದು. ಹೌದು ಹೌದು. ಹೌದು.
ಅದ್ಭುತ ನಿಜ
ಸರ್. ಇದು ಬೆಳೆಸಿದ್ರೆ ಅನ್ನೋದಕ್ಕಿಂತ ರೀ, ನಮ್ಮ ರಂಗ, ನಮ್ಮ ನೆಲ, ನಮ್ಮ ಸಂಸ್ಕೃತಿ ಅದೇ ಇರೋದ್ರಿಂದ ಅದನ್ನು ಕಲಿಸ್ಬೇಕಾದದ್ದೇನು ಪ್ರಮೇಯ ಬರಲ್ಲ ರೀ.
ಹಾ
ಯಾಕಂದರೆ ಅದು ಬೆಳೆಯ ಸಿರಿ ಮೊಳಕೆಯಲ್ಲಿ ನೋಡುವಂದಾರ. ಆ ಬೆಳೆಯ ಸಿರಿ ಮೊಳಕೆಯಲ್ಲಿ ಆ ಬೆಳೆ ಹಾಕಿದಾಗ ಆ ಭೂಮಿ ಲೆಕ್ಕಾಚಾರಕ್ಕೆ ಬರುತ್ತೆ ರೀ. ಆ ಭೂಮಿ ಅದಕ್ಕೆ ಕೊಡ್ತಕ್ಕಂಥ ಗೊಬ್ಬರ, ಅದೇ ಅದೇ ತಂದೆ ತಾಯಂದಿರು, ಅವರ ಸಂಸ್ಕಾರ, ಅವರ ಸಂಸ್ಕೃತಿ ಅದಕ್ಕೆ ಬಹಳ ಮುಖ್ಯ ಆಗುತ್ತೆ ರೀ.
ಹ್ಮ್
ಈ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು ಅಂದಾರೆ.
ತಾಯಿ
ನನ್ನ ಹೆಂಡತಿ ಮಕ್ಕಳನ್ನ ಬೆಳೆಸಿದ್ಲು, ಅವಳು ಅವಳ ಸ ತಂದೆಯ ಸಂಸ್ಕಾರವನ್ನು ಮಕ್ಕಳಿಗೆ ಕೊಟ್ಟಳು ರೀ. ಹೀಗಾಗಿ ನನಗೆ ಗೊತ್ತಿಲ್ಲದೆ ಮಕ್ಕಳು ಬೆಳೆದುಬಿಟ್ರು. ಹೀಗಾಗಿ ಇಲ್ಲಿ ಮಕ್ಕಳಿಗಿಂತ ಮೊದಲು ಎತ್ತರ ಸ್ಥಾನದಲ್ಲಿ ಅತಿ ಶಕ್ತಿಯುತವಾಗಿರ್ತಕ್ಕಂಥ ವ್ಯಕ್ತಿ ಆಗ್ತಕ್ಕ ಹೆಂಡ್ತಿನೇ ರೀ.
ಅದು ಸತ್ಯ.
ನನ್ನ ಧರ್ಮಪತ್ನಿ. ನನ್ನ ಧರ್ಮಪತ್ನಿ ಒಂದು ಮೂರು ಮಕ್ಕಳನ್ನ, ಬಂಗಾರದಂಥ ಮಕ್ಕಳನ್ನ ಕೊಟ್ಟು, ಅಂದರೆ ಕೊಟ್ಟು ಅನ್ನೋದಕ್ಕಿಂತ ಈ ಲೋಕಕ್ಕೆ ಒಂದು ಸೇವೆ ಮಾಡಿರಿ ಅಂಥೇಳಿ ಆ ಕೊಡುಗೆಯಾಗಿ ಕೊಟ್ಟರು.
ಕೊಡುಗೆಯಾಗಿ ಕೊಟ್ಟು
ಅವರು ಆ ಸೇವೆ ಆ ಸೇವೆಗೆ ಅರ್ಹದಾರ ಇಲ್ಲ ಅನ್ನೋದು ಏನು ಮುಂದಿನ ದಿನಮಾನಗಳಲ್ಲಿ ಗೊತ್ತಿಲ್ಲ.
ರಾಜ್ಗುರು ಹೊಸಕೋಟೆ,
ಹೌದು. ರಾಜ್ಗುರು, ರಜನಿ, ರೋಹಿಣಿ.
ರೋಹಿಣಿ.
ಹಾಂ, ರಾಜ್ಗುರು ಮೊದಲನೇ ಮಗ ರೀ, ರಜನಿ ಎರಡನೇ ಮಗಳು, ದೊಡ್ಡ ಮಗಳು, ಮೂರನೇ ಮಗಳು ರೋಹಿಣಿ ಚಿಕ್ಕ ಮಗಳು.
ಹ್ಮ್
ರಜನಿ ಎಲ್ಲರೂ ಮದುವೆ ಆಗಿದ್ದಾರೆ, ಎಲ್ಲರೂ ಸಂಸಾರಸ್ಥರು, ಎಲ್ಲರೂ ಮೊಮ್ಮಕ್ಕಳನ್ನ ದಯಪಾಲಿಸಿದ್ದಾರೆ ತಂದೆಗೆ.
ಮೊಮ್ಮಕ್ಕಳಿದ್ದಾರೆ ಈಗ. ಈಗಲೂ ಏನೋ ಒಂದು ಅಂದರೆ ಈ ವಯಸ್ಸಿನ ಈ ಹಂತದಲ್ಲಿ ನಾ ಇನ್ನೇನೋ ಮಾಡಬೇಕು, ಅದಾಗಿಲ್ವಲ್ಲ, ಆ ಥರದ್ದು ಏನಾದ್ರು ತುಡಿತಾ ಇದೆಯಾ?
ತುಡಿತ ಅಂತಂದ್ರೆ ರೀ, ನಾನು ಕೊಡಬೇಕಾದದ್ದು ಎಷ್ಟೋ ಇದೆ, ಕೊಡಬೇಕಾದದ್ದು ಇನ್ನೂ ಇದೆ ಅಂತೇಳಿ ಯಾವ ಕಲಾವಿದಗಾದರೂ ಇರೋದೇ ರೀ. ಆದರೆ ಕೊಟ್ಟಿರ್ತಕ್ಕಂಥದ್ದೇ ಇನ್ನೂ ಮುಟ್ಟಿಲ್ವಲ್ಲ, ಇನ್ನೂ ಮುಟ್ಟಿಲ್ವಲ್ಲ, ಮುಟ್ತಕ್ಕಂಥ ಒಂದಿಷ್ಟು ದಿನಮಾನಗಳು ಸೃಷ್ಟಿ ಆಗಿಲ್ಲ. ಒಂದಿಷ್ಟು ಅದರಲ್ಲಿ ಬಾ ಗಾಳಿ, ಮಳೆ, ಇದು ಬಿಸಿಲು, ಜೊತೆಗೆ ಈ ಗ್ರಹಣಗಳು ಇವೆಲ್ಲ ಬಂದು ಅದಕ್ಕೆ ಅಟ್ಯಾಕ್ ಆಗ್ತವೆ. ಅಟ್ಯಾಕ್ ಆದಾಗ ಸ್ವಲ್ಪ ಸ್ವರೂಪಗಳು ಚೇಂಜ್ ಆಗ್ತಿರ್ತವೆ. ಹಾಗೆ ನಾನು ಜನಪದ ಕಲಾವಿದ ಅಂತ ಯಾಕೆ ಹೇಳ್ತೀನಿ, ಸುಮಾರು ನೂರ ಮೂವತ್ತೆಂಟು ನೂರ ಮೂವತ್ತೊಂಬತ್ತು ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೇನೆ ರೀ.
ಬಾ
ಒಂದು ಅರವತ್ತೆಂಟು ಎಂಬತ್ತೆಂಟು ಸಿನಿಮಾಗಳಲ್ಲಿ ಹಾಡಿದ್ದೇನೆ ರೀ ನಾನು. ಕೆಚಾಲು ಮಚಾಲು ಎಂಗೌಲ ನಿಂಡವು ನಂದೇ ಹಾಡು, ಒಡಿಮಗ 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 ಬಿಡಬೇಡ ನಂದೇ ಹಾಡು, ಕುಲುಕಬೇಡ ಕುಲುಕಬೇಡ ಸಿಲ್ಕು, ಈ ಈ ಥರ ಈ ಥರ ಅತಿ ಜನಪ್ರಿಯ ಹಾಡುಗಳು ನಾನು ನೋಡ್ರಿ.
ಸಿಲ್ಕು ನಿಕುಲ್ಕು. ಹಾಂ ಹಾಂ ಒಂದಷ್ಟು ಹಂಗೆ ಹೇಳಿ ಜ್ಞಾಪಕ ಮಾಡ್ಕೊಂಡಿದ್ದೆಲ್ಲ ಹೇಳಿ ನಮಗೆ.
ಅಲ್ಲ, ಏನು ಇಲ್ಲ, ಕಾರಣ ಏನಂತ ಹರೀಶ್ ಸರ್, ಸಿನಿಮಾ ಹಾಡನ್ನು ಹಾಡುವಾಗ ಅದು ಇದ್ರೇ ಚೆನ್ನಾಗಿದೆ.
ಹಾಂ, ಸುಮ್ಮನೆ ಜ್ಞಾಪಕ ಆಗಿದ್ದೆಲ್ಲ. ಹಾಂ,
ಆ ಸಂಗೀತ ಕಿವಿಯಲ್ಲಿ ಅದು ಗೊಣಗಿದಾಗ ಆ ಹಾಡಿಗೆ ಒಂದು ಬೆಲೆ ಅನ್ನೋದಕ್ಕಿಂತ
ಅಲ್ಲ, ಇನ್ನೊಂದು ಬೇರೆ ಬೇರೆ ಹಾಡು ನೆನಪಿರೋದೆಲ್ಲ ಹೇಳಿ ಅಂದೆ, ಚಿಕ್ಕ ಚಿಕ್ಕದಾಗಿ ನೆನಪಿರೋದು ಇನ್ಯಾವ್ದಾದ್ರು ಇದ್ದರೆ ತಕ್ಷಣ ಚಕ್ಕಂತ ಇದ್ದರೆ ನಿಮ್ಮ ತಲೆಯಲ್ಲಿ ಬಂದಿದ್ರೆ.
ನೆನಪು ಮಾಡ್ಕೋಬೇಕಾಗತ್ತೆ ರೀ. ಗಣಿತನ ಗಮ್ಮತ್ತು ಹಿಂಗ ಐತಿ ಅಂತ ತಿಳಿಯೋದಿಲ್ಲ ತಮ್ಮ ಸರಳ. ಅದು ಇದರದ ಹಾಡ, ಯಾವುದು ಸಂಗ್ಯಾಬಾಳೆ ಹಾಡ.
ಹಾಂ, ಓಕೆ.
ಏನೈತಿ ಒಳಗೆ ಏನೇನೈತಿ, ಅದು ಮಹಾಕ್ಷತ್ರಿಯ ಹಾಡ.
ಮಹಾಕ್ಷತ್ರಿ.
ಜ್ಞಾಪಕ ಸಿನಿಮಾದ ಹಾಡುಗಳೇ ಜ್ಞಾಪಕ ಇಲ್ಲ ರೀ ನನಗೆ. ಯಾಕಂದರೆ ರೀ, ನಾನು ಜನಪದದ ಕಡೆ ಹೆಚ್ಚು ಒಲವು ಇರೋದ್ರಿಂದ ಈ ಕಾನ್ಸಂಟ್ರೇಷನ್ ಅದ್ರ ಮೇಲೆ ಒತ್ತು ಹೆಚ್ಚು ಕೊಡೋದ್ರಿಂದ ನನಗೆ ಅದೇ ನೆನಪು ಉಳಿಯುತ್ತೆ ಹೊರತಾಗಿ ಇನ್ನೊಂದು ಭಾವನೆ ಏನಂತಂದ್ರೆ, ಆ ಕೊಟ್ಟಿರ್ತಕ್ಕಂಥ ಆ ಆ ಸಿನಿಮಾ ವಸ್ತು ಅದು ಉಪಯೋಗ ಇಲ್ಲ ರೀ.
ಹಾಂ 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 ಹಾಂ.
ಅದನ್ನು ಹೆಚ್ಚು ನೆನಪಿಟ್ಟು ಇವತ್ತಿನ ಸಮಾಜಕ್ಕೆ ಕೊಡ್ತಕ್ಕಂಥದ್ದು ಅಲ್ಲ ರೀ.
ನೀವಿಷ್ಟಪಡುವ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು, ಅವ್ರು ನಿಮ್ಮನ್ನ ಕರೆಸಿ ಹೊಗಳಿದ್ದು, ಭೇಟಿ ಮಾಡಿದ್ದು ಏನಾದ್ರು ಇದೆಯಾ?
ಇಲ್ಲ, ನನಗೂ ಅವ್ರಿಗೂ ಅದೇನೋ ಏನೋ ನನ್ನ ಆಗ ಇದು ಗೊತ್ತಿಲ್ಲ, ಅದು ನಾನು ಅವರು ಕೂಡ್ತಕ್ಕಂಥ ವ್ಯವಸ್ಥೆಗಳೇ ಆಗಲಿಲ್ಲ.
ಓ, ಪ್ರಮೇಯನೇ ಆಗಲಿಲ್ಲ.
ಒಂದು ಇಲ್ಲ ಇಲ್ಲ
ಬೇರೆ ಯಾವ್ದಾದ್ರು ಮೇರು ನಟ ನಟಿಯರು ನಿಮ್ಮನ್ನ ಕರೆಸಿ ನಿಮ್ಮ ಜೊತೆ ಮಾತಾಡಿ ನಿಮ್ಮ ಹಾಡು ಬೇಕೇ ಬೇಕು ಅಂತ
ವಿಷ್ಣು ವಿಷ್ಣು ನನ್ನ ಎಲ್ಲ ಹಾಡುಗಳನ್ನು ಹಾಡ್ತಿದ್ರು. ಅದರಲ್ಲಿ ಸಂಗವ್ವಕ್ಕನು ಮುದ್ದಿನ ಸೊಸೆಯು ಬಸುರಾದ ಸುದ್ದಿ, ಕಾಳಗಿಚ್ಚಿ ನಂಗ ಊರ ತುಂಬ ಬಿಟ್ಟಿತವ ಹಬ್ಬಿ, ವಿಷ್ಣುವಿನ ಫೇವ್ರೇಟ್ ಹಾಡಿದು, ಫೇವ್ರೇಟ್ ಹಾಡು. ಹಾಡ್ತಾನೆ ಹಾಡ್ತಾನೆ ಬರ್ತಿದ್ರು. ಅದನ್ನು ನನ್ನ ಮೇಲೆ ಇಷ್ಟು ಪ್ರೀತಿ, ಒಂದಿಷ್ಟು ನನ್ನ ಮನೆ ಕರೆಸೋದಕ್ಕಿಂತ ನಾವು ಭೇಟಿ ಆಗ್ತಿದ್ದೆವು.
ಕರೆಸ್ತಿದ್ರ? ಮನೆ ಕರೆಸ್ತಿದ್ರ ನಿಮ್ಮನ್ನ? ಹಾಂ, ಭೇಟಿ ಆಗ್ತದೆ.
ಇನ್ನೊಂದು ಇನ್ನೊಂದು ರೀ, ಎಲ್ಲ ನಟರು ಒಂದಿಷ್ಟು ವಯಸ್ಸಿನಲ್ಲಿ ನನಗೆ ಸಣ್ಣವರು ಇರೋದ್ರಿಂದ ನನ್ನನ್ನು ಬಾ ಅಂತಕ್ಕಂಥ ಇದು ನಮಗೆ ಯಾವಾಗ ಕೂಡಿದಾಗ ಕೇಳ್ತಿದ್ರು.
ಹಾಂ, ವಿಷ್ಣುವರ್ಧನ್ ಅವರು. ಹಾಂ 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 ಹಾಂ. ಸೊ ವಿಷ್ಣುವರ್ಧನ್ ಇಷ್ಟ ಆಗ್ತಿತ್ತು.
ಅದು ಓ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರೀ ಹೇಳಿದ ತನಕ ನನ್ನ ಜೊತೆ ಸೇರಿದಾಗ ಬರೀ ಇದೇ ಡಿಸ್ಕಷನ್ನು. ಅವ್ರು ಸಿನಿಮಾ ಗಿನ್ಮಾ ಡಿಸ್ಕಷನ್ ಮಾಡ್ತಿರ್ಲಿಲ್ಲ, ಇದೇ ಇದೇ ಕೆಲಸ, ಆ ಹಾಡು ಈ ಹಾಡು.
ಹಾಂ ಹಾಂ ಹಾಂ
ಒಂದು ಸಲ ಇದೇ ಮಹಾಕ್ಷತ್ರಿಯ ಮಡಿಕೇರಿಗೆ ಒಂದೇ, ಅವರ ರೂಮ್ ಬೇರೆ ನಮ್ಮದು ರೂಮ್ ಬೇರೆ ಇರೋದ್ರಿಂದ ನನ್ನ ರೂಮಿಗೆ ಬಂದಿದ್ರು ಅವರು.
ಹಾಂ ಹಾಂ ಹಾಂ. ಹಾಡು ಕೇಳೋಕ?
ಹಾಂ ಕೇಳ್ರಿ, ನಾನು ಸುಮ್ಮನೆ ಒಂದು ಒಂದಿಷ್ಟು ಫ್ಲೂಟು ನುಡಿಸ್ತೇನೆ ನಾನು, ಅಂದರೆ ಸುಮ್ಮನೆ ಕಲ್ತಿಲ್ಲ, ನನಗೆ ನುಡಿಸುವ ಒಂದು ಒಂದು ಹಾಬಿ.
ಹ್ಞೂ ಹಾಂ, ಹಾಬಿ. ಹಾಂ
ನುಡಿಸ್ತಾ ನುಡಿಸ್ತಾ ಮಲ್ ಮಲ್ಕೊಂಡಿದ್ದೆ, ಮಲ್ಕೊಂಡು ನುಡಿಸ್ತಾ ಇದ್ದೆ ನಾನು ನನ್ನ ಸಂತೋಷಕ್ಕೆ.
ಹಾಂ ಹಾಂ.
ಹಿಂದ್ಗಡೆ ಬಂದು ನಿಂತಿದ್ದಾರೆ ನನ್ನ ಹಿಂದ್ಗಡೆ ಮಂಚ, ಮಂಚದ ಹಿಂದ್ಗಡೆ ಬಂದು ನಿಂತಿದ್ದಾರೆ.
ನಿಮಗೆ ಗೊತ್ತಿಲ್ಲ?
ಇಲ್ಲ ಇಲ್ಲ, ಪಟ್ಟದ್ ಬಿಟ್ಟೆ ರೀ ನಾನು.
ಹಾಂ ಹಾಂ
ಹೇ ನೋಡ್ಸ್ರೇ ನೋಡ್ಸ್ರೇ ಅಂದ್ಬಿಟ್ರೆ.
ವಿಷ್ಣುವರ್ಧನ್ ಅವರು.
ಹಾಂ ವಿಷ್ಣು,
ಹಾಂ
ಏನ್ರಿ ಇದು ಅಂದೆ ರೀ ನಾನು. ಯಾವಾಗ ಬಂದ್ರಿ ಏನು ನೀವು ನೀವು ಅಭ್ಯಾಸ ಮಾಡಿದ್ರಿ ಏನು? ಯಾರಿಗೆ ಗೊತ್ತ್ರಿ ಅಭ್ಯಾಸ? ನನ್ನ ಸುಮ್ಮನೆ ಏನೋ ಹಾಬಿ ನುಡಿಸ್ತೇನೆ, ನುಡ್ಸಾಕ ಅದು ಯಾಕೋ ಆಕರ್ಷಣೆ ಆಯಿತು, ಅದನ್ನು ನುಡಿಸ್ಬೇಕಂತ ನನ್ನ ಮನಸ್ಸಿಗೆ ಬಂತು, ನುಡ್ಸಾಕತ್ತಿದೆ. ಇಲ್ಲ ನೀವು ಡೆಫಿನೆಟ್ ಕಲ್ತಿದ್ದೀರಿ ನೀವು ಅಂಕಲ್. ಇದೊಳೆ ಬಂತಲ್ಲ, ನಾನು ಕಲ್ತೇ ಇಲ್ಲ ರೀ. ಮತ್ತು ಎಲ್ಲವನ್ನು ನುಡಿಸ್ತಿರಲ್ಲ, ಎಲ್ಲವನ್ನು ನುಡಿಸ್ತಕ್ಕಂಥ ಈಗ ಕೋಗಿಲೆ ಅಂತ ಹೆಸರು ಕೊಟ್ಟಿರಿ ನೀವು. ಈಗ ಕೋಗಿಲೆ ಪ್ರಕೃತಿ ದತ್ತವಾಗಿರ್ತಕ್ಕಂಥ ಕೊಡುಗೆ ಅದು. ಅದಕ್ಕೂ ಅದಕ್ಕೆ ಬೇರೆಯವ್ರನ್ನ ಹೋಲಿಸ್ತೀರಿ ನೀವು, ಕೋಗಿಲೆ ಅಂತ ಕಂಠ ಅಂತೇಳಿ. ಅದೇನು ಕಲ್ತಿದೆ ಏನ್ರಿ ಅದು? ಅದು ಜನಗಳನ್ನ ಆಕರ್ಷಣೆ ಮಾಡಿದ ಅದ್ರ ಮಧುರವಾಗಿರ್ತಕ್ಕಂಥ ಸ್ವರದಿಂದ.
ಹೌದು.
ಹಾಗೆ ನಾನು ಕೊಟ್ಟಿರ್ತಕ್ಕಂಥ ಕಂಟೆಂಟು, ನಾನು ಕೊಟ್ಟಿರ್ತಕ್ಕಂಥ ವಿಷಯಗಳು, ನಾನು ಕೊಟ್ಟಿರ್ತಕ್ಕಂಥ ಆ ಸ್ವರೂಪ, ಹಾಡಿನ ಸ್ವರೂಪ, ಧಾಟಿಗೆ ಈ ಜನಗಳನ್ನ ಆಕರ್ಷಣೆ ಮಾಡಿದೆ, ಜನಗಳನ್ನ ಹಿಡಿದಿದೆ. ಹೀಗಾಗಿ ನಾನೊಬ್ಬ ಹಾಡುಗಾರ ಹಿಂಗಾಗಿದೆ. ಇದನ್ನು ವಿಷ್ಣು ಒಪ್ಕೊಳಾಗ್ತಾ ಇರಲಿಲ್ಲ. ನೀವೆಲ್ಲೋ ಕಲ್ತಿರಿ, ಎಲ್ಲೋ ಮಾಡಿದಿರಿ, ದೇವರಾಣೆ ಮಾಡಿ ಹೇಳ್ತೀರಿ ನಾನು ಕಲ್ತಿಲ್ಲ. ಈ ಡಿಸ್ಕಷನ್ ಈ ಥರ. ಮತ್ತು ಬೇರೆ ಇತರೆ ಎಷ್ಟು ಜನ ಇದ್ದಾರೆ, ಎಲ್ಲರೂ ಒಂದಿಷ್ಟು ಅಭಿಮಾನಿಗಳೇ ಆ್ಯಕ್ಚುಲಿ. ಯಾಕಂದರೆ ನನ್ನ ನನ್ನ ಅನಿಸಿಕೆ ಪ್ರಕಾರ ಒಂದಿಷ್ಟು ಪ್ಲಸ್ ಪಾಯಿಂಟ್ ನಾನು ಉತ್ತರ ಕರ್ನಾಟಕದಲ್ಲಿ ಆಡಿಯನ್ಸಿಗೆ.
ಹ್ಞೂ
ಹೀಗಾಗಿ ಸಿನಿಮಾಗಳ ಒಂದು ಪಾತ್ರದ ವಿಷಯ ಬಂದಾಗ ಒಂದು ಸ ಒಂದು ಒಂದು ದಿನ ಎರಡು ದಿನ ಬಂದು ಮಾಡಿರಿ ಅಂತ ಈ ಬೇಡಿಕೆಗಳು ಬರ್ತಾವಲ್ಲ, ಅದು ನನ್ನ ನಟ ಅಂತೇಳಿ ನಮ್ಮ ಪ್ರಾಣಿಗೆ ಬರಲ್ಲ.
ಹೌದೌದು.
ಒಂದಿಷ್ಟು ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಅವರು ಇಷ್ಟು ಗಳಿಗೆಯನ್ನು ಕಳೆದೆವು, ಆ ಪಾತ್ರದ ಬಂದಾಗ ಆ ಸಿನಿಮಾಕ್ಕೆ ಒಂದಿಷ್ಟು ಪ್ಲಸ್ ಪಾಯಿಂಟ್ ಆದರೂ ಈ ಥರ ಬರ್ಬೋದೇನೋ ಅಂತ ನನ್ನ ಅನಿಸಿಕೆ. ಆ ಸತ್ಯ ಏನಂತ ಗೊತ್ತಿಲ್ಲ ರೀ, ಈ ಥರ ಆಗ್ಬೋದಂತೆ.
ಹ್ಞೂ ಹ್ಞೂ
ಹೀಗಾಗಿ ಎಲ್ಲ ನಟರು ಎಲ್ಲರೂ ಆತ್ಮೀಯರು, ಎಕ್ಸೆಪ್ಟ್ ರಾಜ್ಕುಮಾರ್. ರಾಜ್ಕುಮಾರ್ ಅವರು ಅದೇನೋ ನನ್ನ ದುರಂತ ಏನೋ, ನಾನು ಆರಾಧಿಸ್ತಕ್ಕಂಥ ಒಬ್ಬ ಮಹಾನ್ ಮೇರು ಪರ್ವತ, ಆ ಅಂಥ ಮೇರು ಪರ್ವತಕ್ಕೆ ನಾನು ಅವ್ರ ಜೊತೆ ಆಗಲಿಲ್ಲ ಅಂತಂತಕ್ಕಂಥದ್ದಷ್ಟೇ.
ಮೇಜರ್
ಆದರೆ ನನ್ನ ಹಾಡನ್ನು ಅವ್ರು ತುಂಬ ಮೆಚ್ತಿದ್ರು. ಬೇರೆ ಬೇರೆ ಜನಗಳು ಎಲ್ಲ ಗುರುರಾಜ ಹೊಸಕೋಟೆ ನಿಮ್ಮ ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವು ಆ ಹಾಡನ್ನು ಕೇಳಿ ಆ ಯಾವ ಪುಣ್ಯಾತ್ಮ ಬರೆದಿದ್ದಾರಪ್ಪ ಅಂತೇಳಿ ಎಷ್ಟೋ ಸಲ ಅಣ್ಣವರು.
ಹೇಳಿದ್ದಾರೆ.
ಹಾಂ, ಈ ಪಿ ಪಿ ಬಿನೇ ನಿಮಗೆ ಹೇಳ್ತೇನೆ ರೀ.
ಯಾರು? ಪಿ ಬಿ ಶ್ರೀನಿವಾಸ್ ಅವರು?
ಆ ಅಲ್ಲ, S P S P Balasubrahmanyam ಅವರು ಎದೆ ತುಂಬಿ ಹಾಡಿದರೆ.
ಹಾಂ, S P Balasubrahmanyam ಅವರು. ಹ್ಞೂ
ನಾನು ಒಂದು ಸಲ ಒಂದು ಸಲ ಗೆಸ್ಟು ಗೆಸ್ಟ್ ಆದಾಗ ಕೊನೆಗೆ ಆ ಗೆಸ್ಟ್ ಬಂದಿರತಕ್ಕಂಥವ್ರದ್ದು ಒಂದು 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 ಝಲಕ್ಕಿದ್ದೇ ಇರುತ್ತಲ್ಲ, ಆವಾಗ ಅವರೇ ಕೇಳಿದರು, ಹೊಸಕೋಟೆಯವರೇ ತಾಯಿ ಸತ್ತ ಮೇಲೆ ಹಾಡ್ರಿ.
ಹೌದು, ಕರೆಕ್ಟು. ಹೌದು.
ನಾನು ತಾಯಿ ಸತ್ತ ಮೇಲೆ ಹಾಡಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತಿರಿ.
ಹಾಂ,
ಆ ಹಾಡ ಕೇಳಿದ್ರಲ್ಲ, ಕೇಳಿ ಅನುಭವಿಸಿದ ಎಲ್ಲ ಆಯಿತು, ಇದನ್ನು ಹಾಡ ಯಾರು ಬರ್ದದು ಅದು ಗುರುರಾಜ ಹೊಸಕೋಟೆ ಅಂತಂದರೆ.
ಅಜ್ಜಿಬಾಗಿ ಬಿಡ್ತೀರಿ ಅವರಿಗೆ, ನೀವೇ ಬರ್ದದ್ದ ಅಂತ. ಮತ್ತು ಇನ್ನು ತನಕ ಏನು ಹಾಡಿದ್ವಿ, ಇಷ್ಟು ಹಾಡಿದ್ದಲ್ಲ ನನ್ನ ಹಾಡುಗಳೇ ಅಂತ ಹೇಳಿ ನಾ ಇಷ್ಟೆಲ್ಲ ಹಾಡು, ಎಷ್ಟು ಹಾಡುಗಳನ್ನ ಕೇಳಿದ್ರಿ, ನನ್ನ ಹಾಡನ್ನು ನಾನೇ ಹಾಡ್ಕೋತೀನಿ. ಇನ್ನು ಬೇರೆಯವರ ಹಾಡನ್ನು ಹಾಡುವಾಗ ಹೇಳ್ತೇನೆ ನಾನು, ಇವ್ರ ಹಾಡನ್ನು ತಗೊಂಡು ಈ ಕಾರ್ಯಕ್ರಮ ಮಾಡಿದ್ದೇನೆ ಅಂತೇಳಿ ಅಂದಾಗ ಅವ್ರಿಗೂ ಒಂಥರ ಸಂತೋಷ ರೀ.
ಹಾಡ್ತಾ ಇದ್ದೀನಿ.
ಇನ್ನೊಂದು ಏನಂತಂದ್ರೆ ರೀ, ಒಬ್ಬ ವ್ಯಕ್ತಿ ಪ್ರೂವ್ ಅದು ಕಣ್ಣಿಗೆ ಕಾಣ್ಬೇಕಂತಾರೆ.
ಕರೆಕ್ಟ್.
ನಾವೆಲ್ಲ ಪ್ರೂವ್ ಅಲ್ಲ ರೀ. ಸಂತೋಷ ಆ ಹೃದಯದೊಳಗೆ ಅಷ್ಟೇ ಅಡಗಿರ್ತಕ್ಕಂಥ ಪ್ರೂವ್. ಆ ಪ್ರೂವ್ ಇನ್ನೂ ತನಕ ಇದೆ, ಮುಂದೂ ಇರುತ್ತೆ ರೀ. ಮುಂದಿನ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆಗೆ ಇರಲಿಕ್ಕೆ ಒಂದು ವ್ಯವಸ್ಥೆ ಏನಾಗುತ್ತೋ ಅಂಥೇಳಿ ಆ ಒಂದು ನಿರೀಕ್ಷೆಯಲ್ಲಿದ್ದೀನಿ ನಾನು.
ಒಂದು ಸಮಾನವಾದ ವಿಚಾರ ಏನಪ್ಪಾ ಅಂದ್ರೆ, ನ್ಯೂಸೋ ನ್ಯೂಸ್ನಲ್ಲಿ ನನ್ನ ತುಂಬಾ ಜನ ಹರಿ ಅಂತ ಕರೀತಾರೆ, ಹಾಗಾಗಿ ಸೆಲೆಬ್ರಿಟಿಗಳ ಕಥೆ ಇದ್ದೇ ಇರುತ್ತೆ. ಹರಿಕಥೆ ಅಂತ ಒಂದು ಶೋ ಮಾಡ್ತೀವಿ. ಈಗ ಗುರುಪಾದರು ಅಂದ್ರೆ ಗುರುರಾಜ್ ಹೊಸಕೋಟೆ ಅವರು ಮಗದೊಂದು ಹರಿಕಥೆ ಕೈ ಹಾಕಿದ್ದಾರೆ.
ಹೌದು, ಹರಿಕತೆ ಅಂತ ನಾನು ಒಂದಿಷ್ಟು ರಿಯಾಲಿಟಿ ಶೋಗಳು, ಆ ನಂತರ ಒಂದಿಷ್ಟು ಪಬ್ಲಿಕ್ ಶೋಗಳು, ಇಲ್ಲಿ ಅವರು ಕೊಡ್ತಕ್ಕಂಥ ಈ ವಸ್ತುಗಳೆಲ್ಲ ಅದು ಆ ಮಾಡಿ ಬಿಟ್ಟಿರ್ತಕ್ಕಂಥ ವಸ್ತುಗಳೇ, ಕೇಳಿ ಬಿಟ್ಟಿರ್ತಕ್ಕಂಥ ವಸ್ತುಗಳೇ.
ಹಾ ಹಾ ಹ್ಮ್ ಹಾ ಹೌದು, ಸತ್ಯ.
ಈಗ ಎಷ್ಟು ರಿಯಾಲಿಟಿ ಶೋದಾಗ ಹಾಡ್ತಾರೋ ಮಕ್ಕಳು, ಅವ್ರು ಯಾರೋ ಒಳ್ಳೆ ಒಳ್ಳೆ ಹಾಡುಗಾರರ ಕಂಠದಿಂದ ಬಂದಿರತಕ್ಕಂಥ ಹಾಡುಗಳು, ಒಳ್ಳೆ ಸಾಹಿತಿಗಳಿಂದ ಬಂದಿರತಕ್ಕಂಥ ಕವನಗಳು, ಅದನ್ನು ವಾಪಸ್ ಹಾಡ್ತಾರೆ.
ಹ್ಮ್
ಅದನ್ನೇ ಒಂದಿಷ್ಟು ಬ ಲೈಟು ಗೀಟು ಒಂದು ಸಂಭ್ರಮ ಪಟ್ಟು ಅದನ್ನು ಇದನ್ನು ಮಾಡ್ತಾರೆ, ರೆಕಾರ್ಡ್ ಮಾಡಿರ್ತಕ್ಕಂಥ.
ಹ್ಮ್ ಹ್ಮ್ ಕರೆಕ್ಟು.
ಅದು ಈ ಈ ಕಡೆ ಈ ಈ ಹಳೆಯ ಜನಗಳ ರೀತಿಯೂ ಬೇರೆ, ಇವ್ರ ರೀತಿಯೂ ಬೇರೆ. ಈ ಇದನ್ನು ಬಿಟ್ಟು ಏನಾದರೂ ಕೊಟ್ಟರೆ ಜನ ಸ್ವೀಕಾರ ಮಾಡ್ತಾರೇನೋ ಅಂಥೇಳಿ ಒಂದು ಪರೀಕ್ಷೆಗೆ ಒಂದು ಆಗುತ್ತೋ ಇಲ್ಲೋ ಅಂಥೇಳಿ ಇನ್ನೂ ಅನುಮಾನ, ಅದಕ್ಕೆ ಕೈ ಹಾಕಿರ್ತಕ್ಕಂಥ ಅದು ಒಂದು ಪ್ರಯೋಗ, ಅದು ಅದು ವಿನೂತನ ಪ್ರಯೋಗ, ಒಂದು ವಿನೂತನ ಪ್ರಯೋಗದ ಪ್ರಯತ್ನ ಅಂದಿದ್ದೇನೆ ಅದು ಪ್ರಯತ್ನ.
ಒಂದು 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 ಪ್ರಯೋಗ ಒಂದು ಪ್ರಯೋಗ ಹಾ ಹಾ ಹೌದು.
ಅದೇನಂತಂದರೆ ರೀ, ಒಂದಿಷ್ಟು ಕೇಳದೇ ಇರತಕ್ಕಂಥ ವಸ್ತುಗಳಿದೆ, ಅದನ್ನು ಕ್ಯಾಸೆಟ್ ರೂಪದಲ್ಲಿ ಕೇಳೋಕ್ಕಾಗಿಲ್ಲ, ಮತ್ತು ನಾನು ಕೂಡ ಪಬ್ಲಿಕ್ನಲ್ಲಿ ಹಾಡಿಲ್ಲ ರೀ ಅದನ್ನು.
ಹಾ ಹಾ ಹಾ
ಅದಕ್ಕೆ ಅದನ್ನು ಬಿಟ್ಟು ಆ ಆ ವಸ್ತುಗಳನ್ನು ಯಾವ ರೀತಿ ಕೇಳಿಸ್ಬೇಕು ಅಂಥೇಳಿ ವಿಚಾರ ಮಾಡ್ತಾ ಮಾಡ್ತಾ ಇರುವಾಗ ಇದು ಹರಿಕತೆ. ನನ್ನಪ್ಪ ಹರಿಕಥಾ ವಿದ್ವಾಂಸ ವಿದ್ವಾಂಸ ಕೀರ್ತನೆ ಕೇಸರಿ ಅಂಥೇಳಿ ಅದನ್ನು ಈ ಟೈಟಲ್ ಇಟ್ಟಿದ್ದು ಹಂಗೆ ರೀ, ಕೀರ್ತನೆ ಕೇಸರಿ ವೇದಮೂರ್ತಿ ಅಂಥೇಳಿ.
ವಿದ್ವಾಂಸರಾಗಿದ್ದರು. ಹೌದು. ಹಾ
ಆ ಕೀಕೆ ವೇಮು ಹರಿಕತೆ ಟೈಟ್ಲ, ಹರಿಕತೆ ಅದು ನಾಟಕ ಟೈ ಟೈಟ್ಲೇ ರೀ ಅದು.
ಕೆ ಕೆ ವೇಮು ಹರಿಕಥೆ. ಹಾ
ಅದರಲ್ಲಿ ಬರ್ತಕ್ಕಂಥದ್ದು ಎಲ್ಲದು ಹಾ ಪದ ಪದ ಪದರೂಪದಲ್ಲಿ ಬರ್ತಕ್ಕಂಥ ಕತೆ.
ಹಾ ಓಕೆ.
ಅದು ಇಡೀ ಕತೆ ಕೇಳಿದಾಗ ಒಂದು ಮನೆ ಕತೆ ಅನಿಸುತ್ತೆ ಅದು.
ಹಾ.
ಇಡೀ ಎಷ್ಟು ಹಾಡುಗಳನ್ನ ಕೇಳ್ತಿರಲ್ಲ ಅಷ್ಟು ಹಾಡುಗಳನ್ನ ಸೇರಿಸಿದಾಗ ಒಂದು ಮನೆ ಕತೆ ಅಂತ ಬಂದು ಬಂದ್ಬಿಡ್ತಾರೆ. ಆ ಥರ ಒಂದು ಪ್ರಯೋಗ ಮಾಡಲಿಕ್ಕೆ ಹೊರಟಿದ್ದೇನೆ ರೀ. ಅದು ನೀವೇ ಪ್ರಥಮ, ಅದು ನಿಮ್ಮ ಅವಗಾಹನೆಗೆ ತಂದದ್ದು. ಇದನ್ನು ನೀವೇ ಏನು ಬಿತ್ತಬೇಕು ಹೊರಗಡೆ.